Shree swami samarth Shri Akkalkot Shree swami samarth seva kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ಕೋದೆನು. ನಾಳೆ ಅಂದರೆ ಇಪ್ಪತ್ತ್ಮೂರು ತಾರೀಕು, ನವಂಬರ್ ಇಪ್ಪತ್ತ್ಮೂರು ತಾರೀಕು ಕಾಲಾಷ್ಟಮಿ ಅಥವಾ ಕಾಲಭೈರವ ಜಯಂತಿ ಅಂತೇಳಿ ನಾವು ಆಚರಣೆಯನ್ನು ಮಾಡ್ತೇವೆ. ಈ ಕಾಲಭೈರವ ಶಿವನ ರುದ್ರ ಸ್ವರೂಪ ಅಂತೇಳಿ ನಾವೆಲ್ಲರೂ ಕೂಡ ಪೂಜೆ ಮಾಡ್ತೇವೆ. ಕಾಲಭೈರವ ತಾಂತ್ರಿಕ ಉಪಾಯ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕೋನು. ಇದ್ರ ಜೊತೆಗೆ ನನ್ನ ಸ್ವಂತ ಅನುಭವ ಕೂಡ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕೋನು. ಯಾಕಂದರೆ ಈ ಕಾಲಭೈರವಾಷ್ಟಕ ಸ್ತೋತ್ರದ ಪ್ರಭಾವ ಅಷ್ಟೈತಿ. ನಾವು ಹೀಗೆ ಒಂದು ನಮ್ಮ ಮನೆ ಅಥವಾ ನಾವು ಮನೆ ಕಟ್ಟುವಾಗ ನಾವು ಒಂದು ವ್ಯಕ್ತಿ ಅಥವಾ ಅವ್ರ ಹೆಸರದ ಏನು ಹೇಳೋದು ಬೇಡ, ಒಬ್ಬ ವ್ಯಕ್ತಿಗೆ ನಾವು ಹಣ ಕೊಟ್ಟಿದ್ದು, ಆ ವ್ಯಕ್ತಿ ನಮ್ಮ ಹಣ ಅಂದರೆ ನಮ್ಮ ಕೆಲಸಕ್ಕೋಸ್ಕರ ನಾವು ಹಣ ಕೊಟ್ಟಿದ್ದು. ಆದ್ರೆ ಆ ವ್ಯಕ್ತಿ ನಮ್ಮ ಕೆಲಸ ಅರ್ಧ ಆದ ಕೂಡಲೇ ನಮ್ಮ ಕೆಲಸ ಮಾಡೋದು ಬಿಟ್ಟು ವಾಪಸ್ ಹೋಗ್ಬಿಟ್ರು ಅಂದ್ರೆ ನಮ್ಗೆ ಹಣನೂ ವಾಪಸ್ ಕೊಡೋದಿಲ್ಲ, ಅನ್ ಮತ್ತು ಕ ಮನೆ ನಮ್ಮ ಕೆಲಸವನ್ನು ಪೂರ್ಣ ಮಾಡೋದಿಲ್ಲ. ಸ್ವತಃ ನಾವೇ ಮುಂದೆ ನಿಟ್ಟ ಕೆಲಸವನ್ನು ಪೂರ್ಣ ಮಾಡ್ಕೊಂಡು ಪೂರ್ಣ ಮಾಡ್ಕೊತೇವೆ. ಅವಾಗ ನಮ್ಮ ಮನೆ ಏನಿರ್ತೈತಲ್ಲ ಸಂಪೂರ್ಣ ಆಗ್ತೈತೆ. ಅಷ್ಟೆಲ್ಲ ಆದರೂ ಕೂಡ ಆ ವ್ಯಕ್ತಿ ಹಣ ಕೊಡೋಕೆ ಅಥವಾ ನಮ್ಮ ಜೊತೆ ನೆಟ್ಟಗೆ ಮಾತಾಡೋದಾಗಲಿ ಅಥವಾ ಏನೋ ಒಂದು ರೀತಿ ಈಗ ಸಾಲ ತಗೋವಾಗ ಯಾವ ರೀತಿ ಇರ್ತಾರೋ ಸಾಲ ವಾಪಸ್ ಕೊಡುವಾಗ ಯಾವ ರೀತಿ ಇರ್ತಾರೆ ಆ ರೀತಿ ಆಗೈತೆ ನಮ್ಮ ಪರಿಸ್ಥಿತಿ. ಯಾಕಂದ್ರೆ ಅವ್ರ ಕಡೆಯಿಂದ ನಮ್ಗೆ ಹಣ ವಾಪಸ್ ತೊಗೋದೈತೆ. ಯಾಕಂದ್ರೆ ನಾವು ಮನೆ ಕಟ್ಟೋತ್ರ ನಿಮ್ಗೆ ಪ್ರತಿಯೊಬ್ರಿಗೂ ಗೊತ್ತೈತೆ, ಮನೆ ಕಟ್ಕತ್ತಂದ್ರೆ ಎಷ್ಟು ಖರ್ಚು ಆಗ್ತೈತಿ, ಎಷ್ಟು ಹಣ ಇದ್ದರೂ ಸಾಲಲ್ಲತ್ತೆ. ಅದೇ ರೀತಿ ನನಗೆ ಈ ಪರಿಸ್ಥಿತಿಯನ್ನು ನೋಡ್ಕೊಂಡು ನಾನು ಕೂಡ ನಮ್ಮ ಮನ್ಯಾಗ ಕಾಲಭೈರವಾಷ್ಟಕದ ಸೇವೆಯನ್ನು ಮಾಡ್ತೇನೆ. ಸ್ವತಃ ಆ ವ್ಯಕ್ತಿ ಒಂದು ವರ್ಷದಾಗ ನಮ್ಮ ಸಂಪೂರ್ಣ ಹಣ ಅಂದ್ರೆ ನಮ್ಮ ಅರ್ಧ ಹಣವನ್ನು ಎಲ್ಲ ವಾಪಸ್ ಕೊಡ್ತಾ ಇನ್ನೊಂದು ಸ್ವಲ್ಪ ಅಂದ್ರೆ ಒಂದು ಒಂದು ನಲ್ವತ್ತು ಸಾವಿರ ಇಷ್ಟು ಕೊಡೋದೈತಿ, ಅಷ್ಟು ಹಣ ಅವು ವ್ಯಕ್ತಿ ಕೊಡ್ತಾ ಅನ್ನೋ ನಂಬಿಕೆ ಕೂಡ ಐತಿ. ಈ ಅನುಭವ ಶೇರ್ ಮಾಡ್ಕೋ ಉದ್ದೇಶ ಇಷ್ಟ. ಈ ಕಾಲಭೈರವಾಷ್ಟಕ ಜಯಂತಿ ಅಥವಾ ಕಾಲಭೈರವ ಜಯಂತಿ ದಿವಸ ನಾವು ಮಾಡುವಂಥ ಸೇವೆ ಏನೈತಿಲ್ಲ, ನಮ್ಮ ಎಲ್ಲೇ ಯಾವುದೇ ವ್ಯಕ್ತಿ ಸಾಲ ಕೊಟ್ಟಿರ್ತೀವಿ ವಾಪಸ್ ಕೊಡೋಲ್ಲ, ಅಥವಾ ಯಾವುದೇ ಒಂದು ಸಂಘದಾಗ ಯಾವುದೇ ಒಂದು ಚೀಟ್ಸ್ದಾಗ ಅಥವಾ ಯಾವುದೋ ಒಂದು ಫ್ರಾ ಬ್ಯಾಂಕ್ದಾಗ ನಾವು ಹಣವನ್ನು ಇಟ್ಟಿರ್ತೇವೆ, ಅದೆಲ್ಲ ಫ್ರಾಡ್ ಅಂತ ಗುರ್ತಾದಾಗ ಅಥವಾ ಹಣಕಾಸಿನ ವ್ಯವಹಾರದಾಗ ನಮಗೆ ಮೋಸ ಆಯ್ತಂದ್ರೆ ಪ್ರತಿಯೊಬ್ಬರಿಗೂ ವ್ಯಕ್ತಿಗೆ ಯಾವ ರೀತಿ ಡಿಪ್ರೆಷನ್ಗೆ ಹೋಗ್ತಾರೆ ಗುರ್ತಿರ್ತೈತಿ. ಯಾಕಂದ್ರೆ ಪ್ರತಿಯೊಬ್ಬರು ತಮ್ಮ ಮುಂದಿನ ಕನಸಾಗಲಿ, ತಮ್ಮ ಮುಂದಿನ ಒಂದು ಏನೋ ಒಂದು ಆತೈತಿ ಅಥವಾ ಏ ನಮ್ಗೆ ಕಷ್ಟಕ್ಕಿದ್ದಾಗ ಇವ್ರು ನಮ್ಗೆ ವಾಪಸ್ ಕೊಡ್ತಾರೆ ಅಂತೇಳಿ ನಾವು ಹಣವನ್ನು ಕೊಟ್ಟಿರ್ತೇವೆ. ಆದ್ರೆ ನಮ್ಮ ಕಷ್ಟದ ಟೈಮ್ದಾಗ ಅವ್ರು ವಾಪಸ್ ಕೊಡ್ದಿಲ್ಲ ಅಂದ್ರೆ ನಮ್ಗೆ ಭೂಮಿನ ನಮ್ಮ ಎಲ್ಲ ಒಂದು ನಮ್ಗೆ ಇದ್ದಂಥ ಧೈರ್ಯನೂ ಕೂಡ ಕಳ್ಕೊಂಡ್ಬಿಡ್ತೇವೆ. ಹಾಗಾಗಿ ಕೆಲವೊಂದು ಸಲ ಡಿಪ್ರೆಷನ್ಗೆ ಹೋಗಿ ಎಷ್ಟೋ ಒಂದು ರೀತಿ ಸಮಸ್ಯೆಗಳಾಗಿದ್ದು ನಾವೆಲ್ಲ ನೋಡಿರ್ತೇವೆ. ಇನ್ನೊಂದು ಸಲ ನಾವು ನಮ್ಮ ಮಹಿಳೆಯರಂತೂ ಗುರ್ತೈತೆ, ನಾವು ಹಣ ಸೇವ್ ಮಾಡಿರ್ತೇವೆ, ಆದ್ರೆ ನಮ್ಮ ಮನ್ಯಾಗ ಗುರ್ತಿಲ್ದ ಯಾರೋ ನಮ್ಮ ಫ್ರೆಂಡ್ಸ್ಗಾಗಲಿ ಅಥವಾ ನಮ್ಮ ರಿಲೇಷನ್ದಾಗ ಯಾರಿಗೆ ಕಷ್ಟ ಇದ್ದಾಗ ನಾವು ಕೊಟ್ಟಿರ್ತೇವೆ. ಆದ್ರೆ ಹಣ ತಗೋವಾಗ ವ್ಯಕ್ತಿ ಯಾವ ರೀತಿ ಇರ್ತಾ, ಹಣದ ವಾಪಸ್ ಕೊಡ್ತಾಗ ಅದೇ ರೀತಿ ಇರ್ತಾ ಅನ್ನೋದು ಹೇಳ್ಕೊಳಾಗೋಲ್ಲ. ಕೆಲವೊಂದು ಸಲ ಕ ನಾವು ಮನ್ಯಾಗ ಹೇಳ್ದೆ ಕೊಟ್ಟಿರ್ತೇವೆ, ಹಾಗಾಗಿ ಯಾರ ಹತ್ರ ಕೇಳ್ಕೊಕ್ಕೂ ಕೂಡ ಆಗದ ಆ ವ್ಯಕ್ತಿ ಹಣ ಕೊಡೋದಿಲ್ಲ ಅಂದ್ರೆ ನಾವು ನೋವನ್ನು ಅನುಭವಿಸಿರ್ತೇವೆ. ಹಾಗಾಗಿ ಇದೇ ಸಮಸ್ಯೆಯಿಂದ ನೀವು ಬಳಲ್ತಿದ್ದರೆ ಖಂಡಿತವಾಗಿ ನಾಳಿನ ದಿನ ಈ ಉಪಾಯವನ್ನು ಮಾಡಿ ನೋಡಿರಿ. ನಾಳಿನ ದಿನ ನಿಮ್ಗೆ ಕಾಲಭೈರವಷ್ಟಕ ಅಥವಾ ಕಾಲಭೈರವನ ದೇವಾಲಯದಾಗ ಹೋಗಿ ಮೊದಲನೇದಾಗಿ ನೈವೇದ್ಯ ಏನೇನು ಮಾಡ್ಬೇಕು ಅನ್ನೋದು ಕೂಡ ಕಮ್ಯುನಿಟಿ ಪೋಸ್ಟ್ದಾಗ ನಾ ಹಾಕಿದೇನು, ಅದನ್ನು ನೋಡಿರಿ. ಆನಂತರ ನೀವು ನಾಳಿನ ದಿನ ಹೋಗಿ ಕಾಲಭೈರವನ ದೇವಸ್ಥಾನದಾಗ ಹೋಗಿ ತೆಂಗಿನಕಾಯಿ, ಸಕ್ಕರೆ, ಉದ್ಬತ್ತಿ ಇಟ್ಟು ನೀವು ಅಲ್ಲಿ ಸಂಕಲ್ಪ ಅಂದ್ರೆ ನಿಮ್ಮ ಏನು ಯಾವ ವ್ಯಕ್ತಿ ನಿಮ್ಮ ಹಣ ತೊಗೊಂಡ ನಿಮ್ಗೆ ಹಣ ಕೊಡ್ಕೊತಿಲ್ಲ, ಮೋಸ ಮಾಡಿದಾರೋ ಅಥವಾ ಯಾವುದೋ ಒಂದು ಬ್ಯಾಂಕ್ದಿಂದ ಯಾವುದೋ ಒಂದು ಸಂಘದಿಂದ ನಿಮ್ಗೆ ಫ್ರಾಡ್ ಆಗೈತಿ, ನಿಮಗೆ ವಂಚನೆ ಆಗೈತೆ ಅಂದ್ರೆ ನೀವು ಅಲ್ಲಿ ಹೇಳಬೇಕು. ಕಾಲಭೈರವಷ್ಟಕ ದೇವರತಕ್ಕ ಸಂಕಲ್ಪ ಮಾಡ್ಕೊಂಡು ಮನ್ಯಾಗ ನೀವು ಬಂದ ಸೇವೆಯನ್ನು ಮಾಡೋದೈತಿ. ಯಾವುದೇ ಒಂದು ಗ್ರಾಂಥಿಕ ಅಂಗಡಿ ಆಗಲಿ ಅಥವಾ ಪೂಜಾ ಸಾಹಿತ್ಯ ಅಂಗಡಿದಾಗ ಅಲ್ಲಿ ಬಿಳಿ ಸಾಸ್ವೆ ಕೊಡಂದ್ರೆ ಕೊಡ್ತಾರೋ, ಒಂದು ಪ್ಯಾಕೆಟ್ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಸಿಗ್ತಿತ್ತು. ಆ ಸಾಸ್ವೆಯನ್ನು ತಂದು ನಾಳಿನ ದಿನ ಸಾಯಂಕಾಲ ಅಥವಾ ಮಧ್ಯಾಹ್ನ ಯಾವಾಗ ಬೇಕಾದಾಗ ನೀವು ಮಾಡಿರಿ, ಆದರೆ ಸಾಯಂಕಾಲ ಮಾಡಿದ ಉತ್ತಮ. ಆ ಬಿಳಿ ಸಾಸ್ವೆಯನ್ನು ಕೈಯಾಗ ಬಲಗೈಯಾಗ ಹಿಡ್ಕೊಂಡು ನಿಮ್ಗೆ ಹನ್ನೊಂದು ಸಲ ಕಾಲಭೈರವಷ್ಟಕ ಸ್ತೋತ್ರ ಮಾಡೋದೈತಿ, ಪಠಣೆ ಮಾಡೋದೈತಿ. ಸಂಕಲ್ಪಯುಕ್ತ ಅಂದ್ರೆ ನಿಮ್ಗೆ ಏನು ನಿಮ್ಗೆ ಏನು ಅನ್ಯಾಯ ಆಗೈತಿ ಅಥವಾ ಏನು ಮೋಸ ಆಗೈತಿ, ಆ ವ್ಯಕ್ತಿ ನಿಮ್ಗೆ ಹಣ ಕೊಡ್ಬೇಕು. ಇದು ಯಾವುದೇ ರೀತಿ ಕೆಟ್ಟ ಉದ್ದೇಶ ಇಲ್ಲ. ತಾಂತ್ರಿಕ ಉಪಾಯ ಅಂದ್ರೆ ಕಾಲಭೈರವಷ್ಟಕ ದೇವರ ಆ ವ್ಯಕ್ತಿಗೆ ಬುದ್ಧಿ ಕೊಡ್ತಾ ನಿಮ್ಮ ಹಣವನ್ನು ವಾಪಸ್ ಕೊಡುವಂಥ ಬುದ್ಧಿಯನ್ನು ಕೊಡ್ತಾ, ನೀವು ಯಾವುದೇ ರೀತಿ ಕೆಟ್ಟ ಉದ್ದೇಶದಿಂದ ಮಾಡ್ಕೊತಿಲ್ಲ, ನಿಮ್ಮ ಹಣ ಸಿಗ್ಲತ್ತೆ ಅಷ್ಟೇ ಮಾಡ್ಕದ್ರಿ. ಹಾಗಾಗಿ ಹೆದರುವಂಥ ಕಾರಣನೇ ಇಲ್ಲ. ನೀವು ಆ ಬಿಳಿ ಸಾಸಿವೆನ ಹಿಡ್ಕೊಂಡು ಸಂಕಲ್ಪ ಮಾಡಿ ನೀವು ಆ ಬಿಳಿ ಸಾಸಿವೆಯನ್ನು ಎರಡು ಕೈಯಿಂದ ಮುಚ್ಕೊಂಡು ನೀವು ಕಾಲಭೈರವಷ್ಟಕದ ಸೇವೆ ಅಂದ್ರೆ ಕಾಲಭೈರವಷ್ಟಕವನ್ನು ಹನ್ನೊಂದು ಸಲ ಹೇಳೋದೈತಿ. ಎಂಟನೇ ಪ್ಯಾರ ತನಕ ಹನ್ನೊಂದು ಸಲ ಹೇಳೋದೈತಿ. ಹನ್ನೊಂದನೇ ಸಲಕ್ಕೆ ಒಂಬತ್ತನೇ ಪ್ಯಾರ ಹೇಳಿ ನಿಮ್ಗೆ ಕಾಲಭೈರವಷ್ಟಕ ಸ್ತೋತ್ರ ಸಂಪೂರ್ಣ ಮಾಡೋದೈತಿ. ಆ ಮತ್ತು ಆ ಸೇವಾ ಆದ ನಂತರ ಆ ಬಿಳಿ ಸಾಸಿವೆ ಏನಿರ್ತಾವಲ್ಲ, ನಿಮ್ಗೆ ಆ ವ್ಯಕ್ತಿ ಇರುವಂಥ ದಿಶಾ ಅಥವಾ ದಿಕ್ಕು ಗುರ್ತಿತ್ತಂದ್ರೆ ಆ ಕಡೆ ನೀವು ಅದನ್ನು ಚೆಲ್ಲಿ ಬಿಡೋದೈತಿ. ಇನ್ನು ಈ ಸೇವೆದಿಂದ ನಮ್ಮ ಬೇರೆದವ್ರು ನಮ್ಮಿಂದ ಬೇರೆದವ್ರಿಗೆ ತೊಂದರೆ ಆಗುವಂಥ ಇದಿಲ್ಲ. ಯಾಕಂದ್ರೆ ಈಗ ಸೇವೆಯನ್ನು ಮಾಡ್ತಿರ್ತೇವೆ ಅಂದ್ರೆ ಆ ಸಾಸಿವೆಯನ್ನು ಯಾರೂ ಅಡ್ಡಾಡೋ ಜಾಗದಾಗಲಿ, ಸಣ್ಣ ಹುಡುಗರು ಅಡ್ಡಾಡೋ ಜಾಗದಾಗೆಲ್ಲ ಚೆಲ್ಲಬೇಡ್ರಿ. ಒಂದು ಸ್ವಲ್ಪ ದೂರ ಮುಂದೆ ಹೋಗಿ, ಅಥವಾ ನಿಮ್ಗೇನು ಈಗ ನಿಮ್ಗೆ ಆ ವ್ಯಕ್ತಿಯ ದಿಕ್ಕು ಗುರ್ತಿಲ್ಲ, ಅಥವಾ ಯಾವುದೇ ಒಂದು ಸಂಘದಿಂದ, ಯಾವುದೇ ಒಂದು ಬ್ಯಾಂಕ್ದಿಂದ, ಅಥವಾ ಯಾವುದೋ ಒಂದು ಸಮೂಹ ಸಂಘದಿಂದ ನಮ್ಗೆ ಫ್ರಾಡ್ ಆಗಿತ್ತು, ವಂಚನೆ ಆಗಿತ್ತು ಅಂದ್ರೆ ನೀವು ನಿಮ್ಮ ಮನೆ ಮುಂದೆ, ನಿಮ್ಮ ಮನೆ ಏನು ಮುಂದೆ ಇರ್ತಿದ್ಲ ಒಂದು ಸ್ವಲ್ಪ ಮುಂದೆ ಹೋಗಿ ನೀವು ಅದನ್ನು ಹಿಂಗೆ ಮುಂದೆ ಕೈ ಇಟ್ಕೊಂಡು ಮುಂದೆ ಕೈ ಅಲ್ಲೇ ನೀವು ಅದನ್ನು ಚೆಲ್ಬೋದು. ಇಷ್ಟು ಈ ಸೇವೆ ಐತಿ ಕಾಲಭೈರವಷ್ಟಕದ ಸೇವೆ. ಪ್ರತಿದಿನ ಕೂಡ ನಾವು ಪಾ ಕಾಲಭೈರವಷ್ಟಕ ಸ್ತೋತ್ರವನ್ನು ನಮ್ಮ ಮನ್ಯಾಗ ಪಠಣೆ ಮಾಡೋದ್ರಿಂದ ನಮ್ಮ ಮನ್ಯಾಗಿರುವಂಥ ನಕಾರಾತ್ಮಕ ಎನರ್ಜಿ ಆಗಲಿ, ಯಾವುದೇ ದುಷ್ಟಶಕ್ತಿ ಪರಿಣಾಮ ಆಗಲಿ, ಎಲ್ಲ ಕೂಡ ಪರಿಣಾಮ ನೆಗೆಟಿವಿಟಿ ಅನ್ನೋದು ದೂರ ಮಾಡ್ತಿರ್ತೈತಿ. ಹಾಗಾಗಿ ನಮಗೆ ಸಾಲವನ್ನು ನಾವು ಕೊಟ್ಟ ನಾವು ಹಣ ಕಳ್ಕೊಂಡಿರ್ತೇವೆ, ಎಷ್ಟೋ ಸಲ ಡಿಪ್ರೆಷನ್ಗೆ ಹೋಗಿರ್ತೇವೆ, ಇಂಥ ಒಂದು ಸಮಸ್ಯೆಯಿಂದ ಇಂಥ ಒಂದು ನೋವನ್ನು ಅನುಭವಿಸ್ತಿದ್ದಾರೆ. ಖಂಡಿತವಾಗಿ ನಾಳಿನ ದಿನ ಈ ಸೇವೆಯನ್ನು ಮಾಡಿ ನೋಡಿರಿ, ನಿಮಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ರಚಿತಿ ಬಂದೈತಿ. ನಾನು ಸ್ವತಃ ಸ್ವಾಮಿ ಸೇವಾ ಕೇಂದ್ರದಾಗ ಒಂದು ಅನುಭವನ ಕೇ ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಮೂರು ಲಕ್ಷ ರೂಪಾಯಿ ತನ್ನ ಫ್ರೆಂಡ್ಸಿಗೋಸ್ಕರ ಯಾವುದೋ ಒಂದು ಕಷ್ಟದ ಸಮಯದಾಗ ಕೊಟ್ಟಿರ್ತಾರೆ. ಆದ್ರೆ ಹಣ ವಾಪಸ್ ಕೊಡುವಾಗ ಆ ಫ್ರೆಂಡ್ಸ್ ಅವ್ನು ಸಹಾಯ ಮಾಡಿದ ಎಲ್ಲವನ್ನ ಮರ್ತು ಅವ್ರಿಗೆ ಹಣ ವಾಪಸ್ ಕೊಡೋದು. ಅವ್ರಿಗೆ ಇದೇ ರೀತಿ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಕಾಲಭೈರವಷ್ಟಕ ಸೇವೆದ ಮುಖಾಂತರ ಅವರ ಎಲ್ಲ ಹಣ ಮತ್ತು ಅವ್ರಿಗೆ ಬಡ್ಡಿ ಸಕತ ಹಣವನ್ನು ಅವರು ವಾಪಸ್ ಮಾಡ್ತಾರೆ. ಹಾಗಾಗಿ ಅತ್ಯಂತ ಪ್ರಭಾವಿ ಸೇವೆ ಐತಿ. ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿ ಸೇವೆಯನ್ನು ಪ್ರಸಾರ ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವ್ರಿಗೆ ಸಮರ್ಪಣೆ ಮಾಡ್ಕೋನು. ಆನಂತರ ಈ ಸೇವೆಯನ್ನು ಮಾಡೋನಾಗ ಯಾವುದೇ ರೀತಿ ಅಡಚಣೆಗಳು ಬಂದು ಅಂದ್ರೆ ನಾಲ್ಕು ದಿನ ಗ್ಯಾಪ್ ಮಾಡಿ ನೀವು ಮತ್ತೆ ಸೇವೆಯನ್ನು ಕಂಟಿನ್ಯೂ ಮಾಡ್ಬೋದು. ಸೂತಕದ ಬತ್ತಂದ್ರೆ ನೀವು ಹನ್ನೆರಡು ದಿವಸ ಗ್ಯಾಪ್ ಮಾಡಿ ಮತ್ತೆ ಸೇವೆಯನ್ನು ಕಂಟಿನ್ಯೂ. ಇಲ್ಲಿ ನಾನು ನಾಳಿನ ದಿನ ಸೇವೆ ಮಾಡೋಕ್ಕಾಗಲ್ದಾರ ಯಾವುದೇ ಒಂದು ರವಿವಾರದಿಂದ ಅಥವಾ ಕಾಲಾಷ್ಟಮಿ ತಿಂಗಳ ಬರುವ ಕಾಲಾಷ್ಟಮಿದಿಂದ ಕೂಡ ನೀವು ಈ ಸೇವೆಯನ್ನು ಆರಂಭ ಮಾಡ್ಬೋದು. ಹಾಗಾಗಿ ಈ ಸೇವೆಯನ್ನು ಅತ್ಯಂತ ಪ್ರಭಾವಿ ಸೇವೆ ಐತಿ. ಎಷ್ಟೋ ಜನ ನಾವು ಸುತ್ತಮುತ್ತ ನೋಡ್ತಿರ್ತೇವೆ, ಹಣ ಕೊಟ್ಟು ವಾಪಸ್ ಇಂಥ ನೋವಿನಿಂದ ಬಳಲ್ತಿರ್ತಾರೆ, ಇಂಥ ಸಮಸ್ಯೆಯಿಂದ ಬಳಲ್ತಿರ್ತಾರೋ ಅಂಥವ್ರಿಗೆ ಈ ಸೇವೆಯನ್ನು ಹೇಳ್ರಿ ಅನ್ಕೋತ ಇವತ್ತಿನ ಸೇವೆಯನ್ನು ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋತ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.